ಒತ್ತಡದ ದಿನಚರಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆಗಳು. ಯಾವ ಸಮಸ್ಯೆಗೆ ಏನು ಉತ್ತರ? ಫಾದರ್ ಮುಲ್ಲರ್ಸ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಅರ್ಪಿಸುತ್ತಿರುವ ಆರೋಗ್ಯ ಕಿರಣ, ಇದು ವೈದ್ಯಕೀಯ ಸಂವಾದ. ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು Veena Nayak. ಹಿಂದಿನ ಆರೋಗ್ಯ ಕಿರಣ ಸಂಚಿಕೆಯಲ್ಲಿ ನಾವು ಹಲವಾರು ರೋಗದ ಬಗ್ಗೆ ಮಾಹಿತಿಗಳನ್ನು ಸಂಬಂಧಪಟ್ಟ ವೈದ್ಯರ ಹತ್ರ ತೆಗೆದುಕೊಂಡಿದ್ದೇವೆ. ಇಂದು ನಮ್ಮ ಜೊತೆಗಿದ್ದಾರೆ. ಇಂದು ಗೈನಕೊಮಾಸ್ಟಿಯಾ ಪುರುಷರಲ್ಲಿ ಕಂಡುಕೊಳ್ಳುವ ಒಂದು ಅಸಹಜತೆ, ಈ ರೋಗದ ಬಗ್ಗೆ ತಿಳಿಯೋಣ. ಡಾಕ್ಟರ್ ಕಾರ್ತಿಕ್ ಐತಾಳ್ ಇವರು ನಮ್ಮ ಜೊತೆಗಿದ್ದಾರೆ. ಇವರು ಫಾದರ್ ಮುಲ್ಲರ್ಸ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಪ್ಲಾಸ್ಟಿಕ್ ಸರ್ಜರಿ ಡಿಪಾರ್ಟ್ಮೆಂಟ್ ಅಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇವರಿಗೆ ಸ್ವಾಗತ ಹಾಗೂ ನಮಸ್ಕಾರ. ಡಾಕ್ಟ್ರೇ, ಗೈನಕೊಮಾಸ್ಟಿಯಾ ಅಂದ್ರೆ ಏನು?
ಗೈನಕೊಮ್ಯಾಸ್ಟಿಯಾ ಅಂತ ಹೇಳಿದರೆ ಒಂದು ಪುರುಷರಲ್ಲಿ ಬರುವಂಥ ಒಂದು ತೊಂದರೆ.
ಹ್ಮ್
ಸೊ ಸ್ತ್ರೀಯಲ್ಲಿ ಹೇಗೆ ಸ್ತನ ಉಂಟ ಹಾಗೆ ಗಂಡಸರಲ್ಲಿ ಒಂದು ಬ್ರೆಸ್ಟ್ ಟಿಶ್ಯೂ ಜಾಸ್ತಿ ಆಗುವಂಥದ್ದು.
ಹ್ಮ್ ಹ್ಮ್ ಹಾ ಹಾ
ಈ ಬ್ರೆಸ್ಟ್ ಟಿಶ್ಯೂ ಅಂತ ಹೇಳಿದರೆ ಬ್ರೆಸ್ಟ್ ಗ್ಲ್ಯಾಂಡ್ ಒಟ್ಟಿಗೆ ಒಂದು ಫ್ಯಾಟ್ ಎರಡೂ ಜಾಸ್ತಿ ಆದಾಗ ಗಂಡಸರಲ್ಲಿ ಅದಕ್ಕೆ ನಾವು ಗೈನಕೊಮ್ಯಾಸ್ಟಿಯಾ ಅಂತ ಹೇಳ್ತೇವೆ.
ಹೌದು. ಹಾ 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 ಓಕೆ, ಸೊ ಇದು ಸಂಬಂಧಪಟ್ಟ ಟಿಶ್ಯೂವಿಗೆ ಸಂಬಂಧಪಟ್ಟ ಒಂದು ರೋಗ.
ಹೌದು ಹೌದು.
ಸೊ ಇದು ಬರಲಿಕ್ಕೆ ಏನು ಕಾರಣ ಡಾಕ್ಟ್ರೇ?
ಬೇಸಿಕ್ಲಿ ಇದು ಯಾಕೆ ಬರ್ತದೆ ಅಂತ ಹೇಳಿದರೆ, ಗಂಡಸರ ದೇಹದಲ್ಲಿ ಈಸ್ಟ್ರೋಜನ್ ಎಂಬ ಹಾರ್ಮೋನ್ ಜಾಸ್ತಿ ಆದಾಗ ಬರ್ತದೆ.
ಹಾ ಹಾ
ನಾರ್ಮಲ್ ಆಗಿ ಈಸ್ಟ್ರೋಜನ್ ಅಂತ ಹೇಳುವಂಥದ್ದು ಒಂದು ಹೆಂಗಸರಲ್ಲಿ ಇರುವಂಥ ಹಾರ್ಮೋನ್. ಆ್ಯಕ್ಚುಲಿ ಗಂಡಸರಲ್ಲಿಯೂ ಕೂಡ ಇರ್ತದೆ, ಬಟ್ ಕಮ್ಮಿ ಪ್ರಮಾಣದಲ್ಲಿ ಇರ್ತದೆ.
ಹೌದು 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 ಹೌದು.
ಸೊ ಗಂಡಸರಲ್ಲಿ ಯಾವಾಗ ಈ ಈಸ್ಟ್ರೋಜನ್ ಜಾಸ್ತಿ ಆಗ್ತದ ಆವಾಗ ಇವರಿಗೆ ಈ ಗೈನಕೊಮ್ಯಾಸ್ಟಿಯಾ ಬರುವ ಪ್ರಾಬ್ಲಮ್ ಆಗ್ತದೆ.
ಹಾ ಹಾ
ಸೊ ಇದಕ್ಕೆ ನಾವು ಹಲವಾರು ಕಾರಣ ಇದೆ. ಒಂದು ಫಿಸಿಯೋಲಾಜಿಕಲ್ ಅಂತ ಹೇಳ್ತೇವೆ, ಒಂದು ಪ್ಯಾಥಾಲಜಿಕಲ್ ಅಂತ ಹೇಳ್ತೇವೆ.
ಹಾ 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 ಹಾ
ಫಿಸಿಯೋಲಾಜಿಕಲ್ ಅಂತ ಹೇಳುವಂಥದ್ದು ನಾರ್ಮಲ್ ಆಗಿ ಗಂಡಸರಲ್ಲಿ ಬರ್ತದೆ, over the period of life, ಏನು ತೊಂದರೆ ಇಲ್ಲದೆ ಬರುವಂಥದ್ದು.
ಹ್ಮ್ ಹ್ಮ್
ಇದು ಕೂಡ ಮೂರು ಲೆವೆಲ್, ಮೂರು ಸ್ಟೇಜಸ್ ಅಲ್ಲಿ ಇರ್ತದೆ.
ಹಾ ಹಾ
ಮೊದಲನೇದಾಗಿ ಮಗು ಹುಟ್ಟಿದ ಕೂಡಲೇ ಬರುವಂಥದ್ದು.
ಹಾ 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 ಹಾ
ನೆಕ್ಸ್ಟ್ ಪ್ಯೂಬರ್ಟಿ ಟೈಮ್, ಅಂದ್ರೆ ಅರೌಂಡ್ 14 to 16 years ಟೈಮಲ್ಲಿ ಬರುವಂಥದ್ದು.
ಹಾ ಹಾ
ನೆಕ್ಸ್ಟ್ ಆಗಿ ಬರುವಂಥದ್ದು ಓಲ್ಡ್ ಏಜ್ ಅಲ್ಲಿ ಅರೌಂಡ್ 65 ಇಯರ್ಸ್ ಇರುವಾಗ.
ಹಾ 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 ಹಾ
ಮಗುವಲ್ಲಿ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ತಾಯಿಯಿಂದ ಈಸ್ಟ್ರೋಜನ್ ಹಾರ್ಮೋನ್ ಅವರ ಪ್ಲಾಸೆಂಟಾ ಇಂದ ಮಗುವಿಗೆ ಬರ್ತದೆ.
ಹಾ ಹಾ ಹಾ
ಸೊ ಆಗ ಮಗುವಲ್ಲಿ, ಗಂಡು ಮಗುವಲ್ಲಿ ಬ್ರೆಸ್ಟ್ ಟಿಶ್ಯೂ ಜಾಸ್ತಿ ಆಗ್ತದೆ.
ಹಾ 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 ಹಾ
ಇದನ್ನ ನೋಡಿದ ತಂದೆ ತಾಯಿಗಳಿಗೆ ಹೆದರಿಕೆ ಆಗ್ತದೆ, ಯಾಕೆ ಈ ತರ ತೊಂದರೆ ಬರ್ತಾ ಇದೆ.
ಹಾ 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 ಹೌದು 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 ಹೌದು.
ಇಮಿಡಿಯೇಟ್ಲಿ ಅವರು ಡಾಕ್ಟರ್ ಹತ್ರ ಬರ್ತಾರೆ. ಬಟ್ ಇದು ಹೆದರುವ ಅಗತ್ಯ ಇಲ್ಲ,
ಅಂದ್ರೆ ಅದು ಶಿಶುವಲ್ಲೇ ಕಾಣ್ತದ?
ಶಿಶುವಲ್ಲೇ ಬರ್ತದೆ. ಇದು ಈಸ್ಟ್ರೋಜನ್ ಇಂದ, ತಾಯಿಯಲ್ಲಿರುವ ಈಸ್ಟ್ರೋಜನ್ ಪಾಸ್ ಆಗಿದ್ರಿಂದಾಗಿ ಈ ತರ ಆಗ್ತದೆ.
ಹಾ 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 ಹಾ, ಅದಕ್ಕೆ ಹೆರಿಡಿಟರಿ ಅಂತ ಹೇಳ್ತಾರೆ.
ಇಲ್ಲ, ಹೆರಿಡಿಟ್ರಿ ಅಲ್ಲ. ಹೆರಿಡಿಟ್ರಿದು ಬೇರೆ ಇರ್ತದೆ.
ಹಾ ಹಾ
ಇದು ಟೆಂಪರರಿ ಆಗಿರುವಂಥದ್ದು.
ಹಾ ಓಕೆ ಹಾ ಹಾ
ಸೊ ಇದು ಪಾಸ್ ಆಗಿ ಬಂದು ಅದು ಒಂದು ಫ್ಯೂ ಮಂತ್ಸ್ ಅಲ್ಲಿ ಅಥವಾ ಮ್ಯಾಕ್ಸಿಮಮ್ ಒಂದು ಇಯರ್ ಅಲ್ಲಿ ಅದು ಸರಿ ಆಗ್ತದೆ.
ಹಾ ಹಾ
ನೆಕ್ಸ್ಟ್ ಪ್ಯೂಬರ್ಟಿ. ಪ್ಯೂಬರ್ಟಿ ಅಂತ ಹೇಳೋದು ಹುಡುಗರು ಅವರ ಸೆಕೆಂಡರಿ ಸೆಕ್ಷುವಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಚೇಂಜ್ ಆದಾಗ ಅರೌಂಡ್ 14 to 16 years ಟೈಮಲ್ಲಿ.
ಓಕೆ, correct. ಪ್ಯೂಬರ್ಟಿ ಅಂತ ಹೇಳಿ ಯಾವ ಅವಸ್ಥೆಗೆ ಬರ್ತಾರೆ ಆಗ.
ಹಾ ಹೌದು, ಆ ಟೈಮಲ್ಲಿ. ಸೊ ಅವ್ರಿಗೆ ಏನಾಗ್ತದೆ, ಅಲ್ಲಿ ಸೆಕೆಂಡರಿ ಸೆಕ್ಷುವಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಆದಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಬರ್ತದೆ.
ಹೌದು. ಓಕೆ
ಆಗ ಈಸ್ಟ್ರೋಜನ್ ಇಂದ ಗೈನಕೋಮ್ಯಾಸ್ಟಿಯಾ ಬರುವ ಸಾಧ್ಯತೆ ಇರ್ತದೆ.
ಓಕೆ
ಮೋಸ್ಟ್ ಆಫ್ ಟೈಮ್ಸ್ ಇದು ಅದರಷ್ಟಕ್ಕೆ ರಿಸಾಲ್ವ್ ಆಗ್ತದೆ.
ಹಾಂ ಹಾಂ
ಮೂರನೇದು ಹೇಳುವಂಥದ್ದು ಓಲ್ಡ್ ಏಜ್ ಅಲ್ಲಿ ಬರೋದು. ಓಲ್ಡ್ ಏಜ್ ಅಲ್ಲಿ around approximately 60 to 65 years ಆಗುವಾಗ, ಸೊ ಅಲ್ಲಿ ಏನಾಗ್ತದೆ, ಗಂಡಸರಲ್ಲಿ ಟೆಸ್ಟೋಸ್ಟಿರಾನ್ ಕಮ್ಮಿ ಆಗಿ ಈ ಟೆಸ್ಟೋಸ್ಟಿರಾನ್ ಈಸ್ಟ್ರೋಜನ್ಗೆ ಟರ್ನ್ ಆಗ್ತದೆ.
ಓಕೆ
ಇದಕ್ಕೆ ಆರೋಮೆಟೈಸೇಷನ್ ಅಂತ ಹೇಳ್ತೇವೆ ನಾವು.
ಓಕೆ ಓಕೆ ಓಕೆ
ಇದು ಕನ್ವರ್ಟ್ ಆಗಿ ಅದರಿಂದ ಬರುವಂತ ಗೈನಕೋಮ್ಯಾಸ್ಟಿಯಾ.
ಓಕೆ ಹಾಂ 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 ಹಾಂ
ಸೊ ಇದಕ್ಕೇನು ಹೆದರೋ ಅಗತ್ಯ ಇಲ್ಲ, ಇದೆಲ್ಲ ಬರೀ ಫಿಸಿಯೋಲಾಜಿಕಲ್. ನೆಕ್ಸ್ಟ್ ಬರೋದು ಪ್ಯಾಥಲಾಜಿಕಲ್.
ಹಾಂ ಹಾಂ
ಪ್ಯಾಥಲಾಜಿಕಲ್ ಅಂತ ಹೇಳಿದ್ರೆ ಏನೋ ಒಂದು ದೇಹದಲ್ಲಿ ಏನೋ ತೊಂದರೆ ಇರೋದು, ಆ ತೊಂದರೆ ಈ ಗೈನಕೋಮ್ಯಾಸ್ಟಿಯನ್ನ ಕಾಸ್ ಮಾಡ್ತದೆ.
ಓಕೆ ಹಾಂ ಹಾಂ
ಇದು ಯಾವ ತರ ತೊಂದರೆ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಅದರಲ್ಲಿ ಎಂಡೋಕ್ರೈನ್ ಪ್ರಾಬ್ಲಮ್ಸ್.
ಹಾಂ ಹಾಂ
ಎಂಡೋಕ್ರೈನ್ ಅಂತ ಹೇಳಿದ್ರೆ ದೇಹದಲ್ಲಿ ಪಿಟ್ಯೂಟರಿ ಗ್ಲ್ಯಾಂಡ್, ಪಿಟ್ಯೂಟರಿ ಅಂದ್ರೆ ತಲೆಯಲ್ಲಿರುವಂಥ gland, next thyroid gland, adrenal gland, kidney ಹತ್ರ ಎಡ್ರಿನಲ್ ಗ್ಲ್ಯಾಂಡ್ ಇರ್ತದೆ.
ಹಾಂ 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 ಹಾಂ
ಸೊ ಈ ತರ ಬೇರೆ ಬೇರೆ ಗ್ಲ್ಯಾಂಡ್ಗಳು ಅದರಲ್ಲಿರುವ ಹಾರ್ಮೋನಲ್ ತೊಂದರೆಯಿಂದಾಗಿ ಗೈನಕೋಮ್ಯಾಸ್ಟಿಯಾ ಬರುವ ಸಾಧ್ಯತೆ ಇದೆ ಮೊದಲನೇದಾಗಿ.
ಹಾಂ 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 ಹಾಂ
ನೆಕ್ಸ್ಟ್ ಬರುವಂಥದ್ದು ಲಿವರ್ ಅಥವಾ ಕಿಡ್ನಿ ಇಶ್ಯೂಸ್ ಇದ್ದಾಗ.
ಹಾಂ ಹಾಂ
ಈಗ ಸ್ವಲ್ಪ ಜನ ಆಲ್ಕೋಹಾಲ್ ಸೇವಿಸ್ತಾರೆ ಅಥವಾ ಬೇರೆ ಏನೋ ತೊಂದರೆ ಇರ್ತದೆ, ಲಿವರ್ ತೊಂದರೆ ಇರ್ತದೆ, ಅಂಥವರಲ್ಲಿ ಈ ಥರ ಗೈನಕೋಮ್ಯಾಸ್ಟಿಯಾ ಬರುವ ಸಾಧ್ಯತೆ ಇದೆ.
ಹ್ಞೂ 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 ಹ್ಞೂ
ಮೂರನೇದಾಗಿ ಮೆಡಿಸಿನ್ಸ್. ಈಗ ತುಂಬ ಜನ ಬೇರೆ ಏನೋ ತೊಂದರೆಗೆ ಮೆಡಿಸಿನ್ಸ್ ತಗೊಳ್ತಾರೆ.
ಹ್ಞೂ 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 ಹ್ಞೂ
ಸಪೋಸ್ ಅದು ಹಾರ್ಟ್ ಕಂಡೀಷನ್ ಇರ್ಬೋದು, ಅದೇ ಲಿವರ್ ಡಿಸೀಸ್ ಇರ್ಬೋದು, ಏನೋ ಒಂದು ಕಂಡೀಷನ್ಗೆ ಲಿವರ್ ಇದು ಟ್ಯಾಬ್ಲೆಟ್ಸ್ ತಗೊಂಡಾಗ ಆ ಟ್ಯಾಬ್ಲೆಟ್ಸ್ ಇಂದ ಕೂಡ ಗೈನಕೋಮ್ಯಾಸ್ಟಿಯಾ ಬರ್ತದೆ.
ಹ್ಞೂ ಹ್ಞೂ
ಇದು ಮೂರನೇದು.
ಓಕೆ ಹಾಂ ಹಾಂ
ನಾಲ್ಕನೇದಂತ ಹೇಳಿದ್ರೆ ಕ್ಯಾನ್ಸರ್.
ಹಾಂ ಹಾಂ
ಈಗ ನಮ್ಮ ದೇಹದಲ್ಲಿ ಒಂದು ಅಬ್ಡಾಮಿನಲ್ ಟ್ಯೂಮರ್ಸ್ ಇರ್ಬೋದು ಅಥವಾ ಈವನ್ ಗಂಡಸರಲ್ಲಿ ಟೆಸ್ಟಿಕ್ಯುಲರ್ ಟ್ಯೂಮರ್ಸ್ ಇರ್ಬೋದು, ಅದೆಲ್ಲ hormonal variations, estrogen hormone secreting tumors ಇರ್ತದೆ.
ಹಾಂ ಹಾಂ ಓಕೆ ಹ್ಞೂ ಹ್ಞೂ
ಈ ಟ್ಯೂಮರ್ಸ್ ಕೂಡ ಈ ಗೈನಕೋಮ್ಯಾಸ್ಟಿಯಾ ಕಾಸ್ ಆಗೋ ಚಾನ್ಸಸ್ ಇರ್ತದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಕಾಮನ್ ಆಗಿ ಬರುವಂಥದ್ದು ಜಿಮ್ಮಲ್ಲಿ ಹೋಗುವವರಲ್ಲಿ ಏನಾಗ್ತದೆ, ಅವರು ಅನಬಾಲಿಕ್ ಸ್ಟೀರಾಯ್ಡ್ಸ್ ತಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಮೋಸ್ಟ್ ಕಾಮನ್, ನಾನು ತುಂಬಾ ನೋಡಿದ್ದೇನೆ. ಸೊ ಅವರೇನಾಗ್ತದೆ, ಅವರಲ್ಲಿ ಬಾಡಿ ಬಿಲ್ಡ್ ಮಾಡಲಿಕ್ಕೆ ಅನಬಾಲಿಕ್ ಸ್ಟೀರಾಯ್ಡ್ಸ್ ಅಂತ ತಗೊಂಡಾಗ ಅದು ಕೂಡ ಗೈನಕೋಮ್ಯಾಸ್ಟಿಯಾ ಕಾಸ್ ಆಗುವ ಚಾನ್ಸಸ್ ಇರ್ತದೆ.
ಹ್ಞೂ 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 ಓಕೆ
ಇಷ್ಟೆಲ್ಲ ಕಾಸಸ್ ಇದ್ರೂ ಕೂಡ 90% ಆಫ್ the ಟೈಮಿಗೆ ಏನೂ ಕಾಸ್ ಇರುವುದಿಲ್ಲ, ಅದು ಹಾಗೇ ಇರ್ತದೆ, ಅದು ಏನು ತೊಂದರೆ ಇಲ್ಲದೆ ಗೈನಕೋಮ್ಯಾಸ್ಟಿಯಾ ಬರ್ತದೆ.
ಹ್ಞೂ ಹ್ಞೂ ಹಾಂ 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 ಓಕೆ ಹಾಂ ಹಾಂ
ಅದಕ್ಕೆ ನಾವು ಇಡಿಯೋಪತಿಕ್ ರೀಸನ್ ಅಂತ ಹೇಳ್ತೇವೆ.
ಹಾಂ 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 Okay.
ಇದೆಲ್ಲ ಕಾಸಸ್ ಆಕ್ಚುಲಿ ಗೈನಕೋಮ್ಯಾಸ್ಟಿಯಾಗೆ.
So it might be hormonal changes or one disease leading to another disease, or might be through to some medicinal effects ಕೂಡ ಆಗಿರ್ಬೋದು.
S, Another disease ಇರ್ಬೋದು. ಹೌದು ಹೌದು, ಹಾಗೆ ಸಹ ಇರ್ಬೋದು,
ಹೌದು, ಅಥವಾ it is after 60 or something ಹಾಗೆ ಬಂದಿರ್ಬೋದು.
ಹಾಗೆ ಸಹ ಬರ್ಬೋದು, ಫಿಸಿಯೋಲಾಜಿಕಲ್ ಆಗಿ ಸಹ ಬರ್ಬೋದು.
ಬಂದಿರ್ಬೋದು.
Yes.
Yes, thank you, doctor. Is there any connection between gynecomastia and diet?
ಡಯಟ್ ಮತ್ತು ಗೈನಕೊಮ್ಯಾಸ್ಟಿಯಾಗೆ ಡೈರೆಕ್ಟ್ ಕನೆಕ್ಷನ್ ಅಂತ ಇಲ್ಲ.
ಓಕೆ.
ಬಟ್ ಏನಾಗ್ತದೆ, ಸ್ವಲ್ಪ ಜನರಲ್ಲಿ ಅವರ ಫುಡ್ ಹ್ಯಾಬಿಟ್ ಸರಿ ಇರೋದಿಲ್ಲ, ಡಯಟ್ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ, ಅವರು ಒಬೀಸ್ ಆಗಿರ್ತಾರೆ, ಮತ್ತು ಬೇರೆ ಎಲ್ಲ ಕಡೆ ಫ್ಯಾಟ್ ಅಕ್ಯುಮುಲೇಷನ್ ಆಗ್ತದೆ.
ಹಾಂ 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 ಹಾಂ
ಸೊ ಈ ಥರ ಫ್ಯಾಟ್ ಅಕ್ಯುಮುಲೇಟ್ ಆದಾಗ, ಬಾಡಿಯಲ್ಲಿ ಎಲ್ಲ ಕಡೆ ಕೂಡ ಫ್ಯಾಟ್ ಅಕ್ಯುಮುಲೇಟ್ ಆದಾಗ ಬ್ರೆಸ್ಟ್ ಟಿಶ್ಯೂಸಲ್ಲಿ ಕೂಡ ಫ್ಯಾಟ್ ಅಕ್ಯುಮುಲೇಟ್ ಆಗ್ತದೆ.
ಹ್ಞೂ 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 ಓ ಓಕೆ ಓಕೆ
ಅದು ಗೈನಕೊಮ್ಯಾಸ್ಟಿಯಾ ಕಾಸ್ ಮಾಡ್ತದೆ.
okay
Sometimes it is called a pseudo gynecomastia also actually.
okay okay ಅಂದರೆ ಹೆವಿಯಾಗಿ ತಿನ್ನುವವರು ಅಂಥವರಿಗೆ.
ಅಂಥವರಲ್ಲಿ ಸಹ. ಹೌದು.
ಸೊ ಡಯಟ್ ಅಂತ ಹೇಳಿದ್ರೆ who are going through bad food habits.
bad ಇದು. Exactly.
Okay. ಈ ರೋಗದ ಲಕ್ಷಣಗಳೇನು ಡಾಕ್ಟರ್? ಸಿಂಪ್ಟಮ್ಸ್ ಏನಂತ ಹೇಳಿ.
ಇದು ಕಾಮನ್ ಆಗಿ ಇದಕ್ಕೆ ನಾವು ಕಾಸ್ಮೆಟಿಕ್ ರೀಸನ್ ಅಂತ ಹೇಳ್ತೀವಿ, cosmetic condition, one of the cosmetic condition.
ಹಾಂ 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 ಹಾಂ
ಇದರಲ್ಲಿ ಸ್ವಲ್ಪ ಜನರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸ್ವಲ್ಪ ಬ್ರೆಸ್ಟ್ ಟಿಶ್ಯೂ ಅಲ್ಲಿ ಪೇಯ್ನ್ ಬರ್ಬೋದು.
ಹಾಂ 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 Okay.
That is one of the common causes. Next ಬರುವಂಥದ್ದು ಹೆವಿನೆಸ್, ತುಂಬಾ ಏನೋ ಭಾರ ತರ ಅನಿಸ್ತದೆ, ಆ ಥರ ಮುಟ್ಟಿದಾಗ ನೋವಾಗುವಂಥದ್ದು, ಟೆಂಡರ್ನೆಸ್ ಅಂತ ಹೇಳ್ತೇವೆ, ಈ ಥರ ಬರೋದು.
ಹ್ಞೂ ಹ್ಞೂ ಹಾಂ ಹಾಂ ಹೌದು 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 ಹೌದು
ಇದು some of the less common causes.
Okay okay
Most of the times ಇದು ಕಾಸ್ಮೆಟಿಕ್ ರೀಸನ್.
ಹಾಂ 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 ಹಾಂ
ಕಾಸ್ಮೆಟಿಕ್ ರೀಸನ್ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದೆ, ಇದು ಸಣ್ಣ ಸೆಕೆಂಡ್ರಿ ಪ್ಯೂಬರ್ಟಿ ಟೈಮಲ್ಲಿ ಬರುವ ತೊಂದರೆ ಅಂತ.
ಹೌದು ಹೌದು ಹೌದು
ಸೊ ಹುಡುಗರು ಏನಾಗ್ತದೆ, ಅವರು ಶರ್ಟ್ ತೆಗೆದು ಹೊರಗೆ ಹೋಗುವಂಥ ಸಿಚುವೇಶನ್ ಬಂದಾಗ ಅವರು ತುಂಬ ಹಿಂಜರಿತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನನಗೆ ಫ್ರೆಂಡ್ಸ್ ಎಲ್ಲ ತಮಾಷೆ ಮಾಡ್ತಾರೆ ಅಂತ ಹೇಳಿ, ಅಥವಾ ಯಾವುದೋ ಒಂದು ಟೈಟ್ ಟೀ ಶರ್ಟ್ ಹಾಕಿ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಞೂ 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 ಹೌದು ಹೌದು ಹೌದು
ಮತ್ತು ಸ್ವಿಮ್ಮಿಂಗ್ ಹೋಗುವ ಹುಡುಗರೆಲ್ಲ ಸ್ವಿಮ್ಮಿಂಗ್ ಅಂದರೆ ಬಟ್ಟೆ ತೆಗೆದು ಹೋಗಬೇಕಾಗ್ತದೆ.
ಹೌದು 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 ಅವರ ಕಾನ್ಫಿಡೆನ್ಸ್ಗೆ ಪೆಟ್ಟು ಬೀಳ್ತದೆ.
Again they try to avoid this situation. ತುಂಬ ಪೆಟ್ಟು ಬೀಳ್ತದೆ.
ಹೌದು
ಮತ್ತು ಇವನ್ ಈಗ ಹಾಸ್ಟೆಲಲ್ಲಿರುವ ಸ್ಟೂಡೆಂಟ್ಸ್ ಎಲ್ಲ, ಸೊ ಅವರ ಫ್ರೆಂಡ್ಸ್ ತಮಾಷೆ ಮಾಡ್ತಾರೆ ಅಥವಾ ಅವರ ಸೀನಿಯರ್ಸ್ ತಮಾಷೆ ಮಾಡ್ತಾರೆ, ರ್ಯಾಗಿಂಗ್ ಆಗ್ತದೆ.
ಹೌದು ಹೌದು ಹಾಂ ಹಾಂ ಹೌದು ಹೌದು ಹೌದು
ಇಂಥದ್ದೆಲ್ಲ ತೊಂದರೆಗಳಿರುವಾಗ ಅವ್ರೇನು ಮಾಡ್ತಾರೆ, ಇದನ್ನ ಒಂದು they will take to their mind, ಮತ್ತು psychologically they get affected.
ಹಾಂ
So mentally also they get affected.
ಹಾಂ ಹಾಂ
ಅವರ ಓದಿನ ಕಡೆಗೆ ಅದು ಎಫೆಕ್ಟ್ ಬೀಳಲಿಕ್ಕೆ ಶುರು ಆಗ್ತದೆ.
ಕರೆಕ್ಟ್.
ಸೊ ಅವರು ಇದನ್ನೇ ಥಿಂಕ್ ಮಾಡ್ತಾ ಇರ್ತಾರೆ ಯಾವಾಗಲೂ, ಓದಲಿಕ್ಕೆ ಹಿಂದೆ ಬೀಳ್ತಾರೆ.
ಹೌದು ಹೌದು ಹೌದು
So they get depressed finally. So ಅಂಥ ಪೇಷಂಟಲ್ಲಿ we always suggest surgery for this condition actually.
okay. ಹೌದು. To improve the confidence of the people, it is better to get it done.
Exactly. Done. Yes, perfect.
Yes. Normally, how do you diagnose this problems?
ಇದು ನಾನು ಆಗಲೇ ಹೇಳಿದಾಗೆ, this is basically a cosmetic reason.
ಹಾಂ ಹಾಂ
So ನಾವು ಯೂಶಲಿ ಇದನ್ನು ಕ್ಲಿನಿಕಲ್ ಡಯಾಗ್ನೋಸಿಸ್ ಅಂದರೆ ಪೇಷಂಟ್ ಬಂದಾಗ ಅವ್ರ ಹತ್ರ ಮಾತಾಡಿ, ಅವರ ಹಿಸ್ಟ್ರಿ ತಗೊಂಡು, ಮತ್ತು ಅವರನ್ನು ಎಕ್ಸಾಮಿನೇಷನ್ ಮಾಡಿ ಮಾಡುವಂಥ ಡಯಾಗ್ನೋಸಿಸ್.
ಹಾಂ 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 ಹಾಂ
ಇದಕ್ಕೆ ಸ್ಪೆಷಲ್ ಟೆಸ್ಟ್ ಏನಿಲ್ಲ. ಬಟ್ ಸಮ್ಟೈಮ್ಸ್ ನಾವು ಅಲ್ಟ್ರಾಸೌಂಡ್ ಕೂಡ ಮಾಡ್ತೇವೆ. ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದ್ರಿಂದ ನಮಗೆ ಬ್ರೆಸ್ಟ್ ಟಿಶ್ಯೂ, ಅದರಲ್ಲಿರುವ ಗ್ಲ್ಯಾಂಡ್ ಮತ್ತು ಎಷ್ಟು ಫ್ಯಾಟ್ ಇದೆ, ಇದರ ಬಗ್ಗೆ ಎಲ್ಲ ಒಂದು ಐಡಿಯಾ ಬರ್ತದೆ.
ಓಕೆ. ಹಾಂ ಓಕೆ ಓಕೆ ಹಾಂ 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 ಹಾಂ
ಸೊ ಇದಕ್ಕೋಸ್ಕರ ನಾವು ಅಲ್ಟ್ರಾಸೌಂಡ್ ಮಾಡ್ತೇವೆ.
ಓಕೆ.
ಇದು ಬಿಟ್ಟರೆ ಬೇರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ಸ್ ಎಂತ ಇಲ್ಲ ಇದನ್ನು ಡಯಾಗ್ನೋಸಿಸ್ ಮಾಡಲಿಕ್ಕೆ.
ಓ, ಎಂತ ಇಲ್ಲ. ಸೊ ಸ್ತನಗಳು ಸ್ವಲ್ಪ ದೊಡ್ಡದಾಗಿವೆ ಅಂದರೆ it need not be gynecomastia.
S, ಇದು ಫ್ಯಾಟ್ ಸಹ ಇರ್ಬೋದು.
Only ಅದು ಎಷ್ಟು ಟಿಶ್ಯೂ ಆಗಿದೆ, ಅಕ್ಯುಮುಲೇಟ್ ಆಗಿದೆ, ಅದರ ಮೇಲೆ ನಿಮ್ಮ ಡಯಾಗ್ನೋಸಿಸ್.
ಹೌದು, ಕರೆಕ್ಟ್.
ಎಸ್ ಸರ್, ಈ ರೋಗಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್ ಇದೆಯಾ?
ಇಲ್ಲ, ಮೆಡಿಸಿನ್ಸ್ ಅಂತ ಏನೂ ಇಲ್ಲ. ಮೆಡಿಸಿನ್ಸ್, ಬೇರೆ ಮೆಡಿಸಿನ್ಸ್ ಇಂದ ಗೈನಕೊಮ್ಯಾಸ್ಟಿಯಾ ಬರ್ಬೋದು, ಬಟ್ ಗೈನಕೊಮ್ಯಾಸ್ಟಿಯಾಗೆ ಸ್ಪೆಷಲ್ ಮೆಡಿಸಿನ್ಸ್ ಅಂತ ಏನೂ ಇಲ್ಲ.
ಹಾ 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 ಹಾ
ಮುಂಚೆ they use to try ಒಂದು ಡ್ರಗ್ ಕಾಲ್ಡ್ ಟೆಮಾಕ್ಸಿಫೆನ್ ಅಂತ ಹೇಳಿ ಒಂದು ಕೊಡ್ತಾ ಇದ್ರು, ಬಟ್ ಅದರಿಂದ ಅಷ್ಟು ರಿಸಲ್ಟ್ಸ್ ಏನು ಸ್ಯಾಟಿಸ್ಫ್ಯಾಕ್ಟರಿ ಇರಲಿಲ್ಲ.
ಹಾ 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 ಬರಲಿಲ್ಲ.
ಸೊ ಈಗ ಇದಕ್ಕೆ treatment is only surgery.
O okay okay Okay.
Surgery is only treatment for this actually.
ಈಗ ಹೆವಿ ಸ್ತನಗಳಿದೆ ಅಂತ ಹೇಳಿದರೆ why can't they do some exercise ಎಲ್ಲ ಮಾಡಿ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಆಗ್ತದಾ?
ನಾವು ಫಸ್ಟಾಗಿ ನಾರ್ಮಲ್ ಟ್ರೀಟ್ಮೆಂಟ್ ಅಂತ ಹೇಳುವಾಗ first preference is always exercise.
Okay.
So ನಾವು ಎನಿ ಪೇಷಂಟ್ ಕಮ್ಸ್, ಅವರಿಗೆ ಹೆವಿ ವೆಯ್ಟ್ ಇದ್ದಾರೆ ಅಥವಾ ತುಂಬ ಒಬೆಸಿಟಿ ಇದ್ದಾರೆ ಅಂತ ಬಂದಾಗ ಅವರಿಗೆ ಫಸ್ಟ್ ಸಜೆಸ್ಟ್ ಮಾಡೋದು ನಾವು ಎಕ್ಸಸೈಸಸ್.
ಹಾಂ ಹಾಂ ವೆಯ್ಟ್.
ಸೊ ಎಕ್ಸಸೈಸಸ್ ಅಂತ ಹೇಳುವಂಥದ್ದು ವೆಯ್ಟ್ ರಿಡಕ್ಷನ್ ಎಕ್ಸಸೈಸಸ್.
ಹಾಂ,
ಸೊ ಏನಾಗ್ತದೆ, ಅವರ ಓವರ್ ಆಲ್ ಫ್ಯಾಟ್ ಕಮ್ಮಿ ಆಗ್ತದೆ. ಅವರ ಅಬ್ಡಮನ್, ಥೈ, ಹ್ಯಾಂಡ್ ಎಲ್ಲ ಕಡೆ ಫ್ಯಾಟ್ ಇರ್ತದೆ. ಓವರ್ ಆಲ್ ಫ್ಯಾಟ್ ಕೂಡ ಕಮ್ಮಿ ಆಗ್ತದೆ. ಅದರೊಟ್ಟಿಗೆ ಬ್ರೆಸ್ಟಲ್ಲಿರುವ ಫ್ಯಾಟ್ ಕೂಡ ಕಮ್ಮಿ ಆಗ್ತದೆ.
ಕಮ್ಮಿ ಆಗ್ತದೆ.
ಬಟ್ ಸಮ್ಟೈಮ್ಸ್ ಏನಾಗ್ತದೆ, ಈಗ ಜಿಮ್ಮಿಗೆ ಹೋಗುವವರು ಇರ್ತಾರೆ, ಅಲ್ಲಿ ಅವರು ಚೆಸ್ಟ್ ಎಕ್ಸಸೈಸಸ್ ಎಲ್ಲ ಎಕ್ಸಸೈಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ
ಸೊ ಓವರ್ ಆಲ್ ಅದು ಫ್ಯಾಟ್ ಕಮ್ಮಿ ಆಗಿ ಅಪ್ಪರ್ ಬಾಡಿ ಎಕ್ಸಸೈಸ್ ಮಾಡುವಾಗ ಈ ಗ್ಲ್ಯಾಂಡ್, ನಾನು ಆಗಲೇ ಹೇಳಿದೆ, ಒಂದು ಗ್ಲ್ಯಾಂಡ್ ಇರ್ತದೆ, ಒಂದು ಫ್ಯಾಟ್ ಇರ್ತದೆ ಅಂತ.
ಹ್ಞೂ ಹ್ಞೂ
ಫ್ಯಾಟ್ ಕಮ್ಮಿ ಆಗಿ ಗ್ಲ್ಯಾಂಡ್ ಜಾಸ್ತಿ ಆಗ್ತದೆ. ಯಾಕೆ ಹೇಳಿದರೆ ಈ ಅಪ್ಪರ್ ಬಾಡಿಯಲ್ಲಿ ಪೆಕ್ಟೋರಲ್ ಮಸಲ್ಸ್ ಅಂತ ಹೇಳ್ತೇವೆ.
ಹಾಂ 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 ಹಾಂ
ಸೊ ಅವರು ಎಕ್ಸಸೈಸ್ ಮಾಡುವಾಗ ಈ ಪೆಕ್ಟೋರಲ್ ಮಸಲ್ಸ್ ದೊಡ್ಡದಾಗಿ ಈ ಗ್ಲ್ಯಾಂಡ್ ಅನ್ನ ಅದು ಮೇಲೆ ದೂಡ್ತದೆ. ಸೊ ಅದರಿಂದಾಗಿ ಈ ಗೈನಕೊಮ್ಯಾಸ್ಟಿಯಾದು ಪ್ರಾಮಿನೆನ್ಸ್ ಜಾಸ್ತಿ ಆಗ್ತದೆ.
ಓ ಓಕೆ. ಹಾಂ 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 ಹೀಗೆ ಆಗಿದೆ.
ತುಂಬಾ ಜನ ಬರ್ತಾರೆ, ಡಾಕ್ಟ್ರೆ ನಾನು ಸರಿ ಇದ್ದೆ, ಎಕ್ಸಸೈಸ್ ಮಾಡ್ಲಿಕ್ಕೆ ಹೋದ ನಂತರ ಗೈನಕೊಮ್ಯಾಸ್ಟಿಯಾ ಜಾಸ್ತಿ ಆಯ್ತು, ಅಥವಾ ನಂಗೆ ಗೈನಕೊಮ್ಯಾಸ್ಟಿಯಾ ಬಂದದ್ದೇ ಎಕ್ಸಸೈಸ್ ಇಂದ.
ಹಾಂ ಇದರಿಂದ ಹೌದು.
ಇಲ್ಲ, ಅವರಿಗೆ ಮುಂಚೆ ಇತ್ತು, ಎಕ್ಸಸೈಸ್ ಹೋದಾಗ ವೆಯ್ಟ್ ಕಮ್ಮಿ ಆಗಿ ಫ್ಯಾಟ್ ಕಮ್ಮಿ ಆಗ್ತದೆ, ಬಟ್ ಪೆಕ್ಟೋರಲ್ ಮಸಲ್ಸ್ ದೊಡ್ಡದಾಗಿದ್ರಿಂದಾಗಿ ಗ್ಲ್ಯಾಂಡಿನ ಪ್ರಾಮಿನೆನ್ಸ್ ಜಾಸ್ತಿ ಆಗ್ತದೆ.
ಹಾಂ ಹಾಂ okay.
ಇದು ಎಕ್ಸಸೈಸ್ ಇದು effect actually.
So it is better gynaecomastia patients ಯಾವಾಗಲೂ ಡಾಕ್ಟರ್ ಡಯಾಗ್ನೋಸ್ ಮಾಡಿಯೇ ಅವರು ಎಕ್ಸಸೈಸ್ ಮಾಡಬೇಕಾ, better to go for surgery ಅಂತ ಹೇಳಿ ಮಾಡುವುದು ಒಳ್ಳೇದಂತ ಕಾಣ್ತದೆ.
ಅಂದ್ರೆ ಎಕ್ಸಸೈಸ್ ಮಾಡಬೇಕು ಅವರು, but under the vision, ಅಂದ್ರೆ ಅವರು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ಮತ್ತೆ ಮಾಡೋದು ಒಳ್ಳೇದು.
ಹೌದು, but at under the vision. ಹೌದು, ಕನ್ಸಲ್ಟ್ ಮಾಡಿ. ಹೌದು. ಈಗ ಆರೋಗ್ಯ ಕಿರಣ ವೈದ್ಯಕೀಯ ಸಂವಾದ ಕಾರ್ಯಕ್ರಮಕ್ಕೆ ಒಂದು ಸಣ್ಣ ವಿರಾಮ.
The Father Muller Charitable Institutions, the most modern linear accelerator, only one of its kind in this region for specific burning of cancer cells. We have all precision equipments and instruments for both invasive and non-invasive surgical procedures and diagnosis, ultrasonic color Doppler, CT scan and MRI machines. The operation theaters are equipped with contemporary equipments, high-tech intensive care units, neo and postnatal units, burns unit, cath lab and cardiothoracic units are fully equipped. Our NICU is the largest in the city. The blood bank and cell separator and casualty are 24-hour services. The Father Muller Charitable Institutions.
Father Muller's Medical College ಮತ್ತು ಆಸ್ಪತ್ರೆ ಅರ್ಪಿಸುತ್ತಿರುವ ಆರೋಗ್ಯ ಕಿರಣ ವೈದ್ಯಕೀಯ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ.
ಡಾಕ್ಟರ್, ನೀವು ಹೇಳಿದ್ರೆ ನಿಮ್ಮ ಹತ್ರ ಬಂದು ಡಯಾಗ್ನೋಸ್ ಮಾಡಬೇಕು whether surgery is required or not ಅಂತ. ಏನೆಲ್ಲ ಸ್ಟೆಪ್ಸ್ ತಗೊಳ್ಬೇಕಾಗ್ತದೆ ಸರ್ಜರಿ ಮೊದಲು?
ನಾವು ಒಮ್ಮೆ ಡಯಾಗ್ನೋಸಿಸ್ ಮಾಡಿದ ನಂತರ we have to rule out ಏನೆಲ್ಲ ಈಗ ನಾನು ತೊಂದರೆಗಳು ಅಂತ ಹೇಳಿದ್ದೆಲ್ಲ, ಯಾವುದೆಲ್ಲ ಕಾರಣದಿಂದ ಗೈನಕೊಮಾಸ್ಟಿಯಾ ಬರ್ತದೆ ಅಂತ, we have to rule out all those conditions.
ಹಾಂ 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 ಹೌದು ಹೌದು. ಹಾಂ ಹಾಂ.
So ನಾವೇನು ಮಾಡ್ತೇವೆ, ಒಬ್ಬರು ಎಂಡೋಕ್ರೈನಾಲಜಿಸ್ಟ್ ಡಾಕ್ಟರ್ ಹತ್ರ ಫಸ್ಟ್ ಪೇಷಂಟನ್ನು ರೆಫರ್ ಮಾಡ್ತೇವೆ.
ಓಹೋ.
ಸೊ ಅವರು ಈ ಥರ ಬ್ಲಡ್ ಇನ್ವೆಸ್ಟಿಗೇಷನ್ಸ್, ಹಾರ್ಮೋನಲ್ ಇನ್ವೆಸ್ಟಿಗೇಷನ್ಸ್, ಅವರು ಅದನ್ನೆಲ್ಲ ರೂಲ್ ಔಟ್ ಮಾಡ್ತಾರೆ.
ಹಾಂ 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 ಹಾಂ.
ಅವ್ರು ರೂಲ್ ಔಟ್ ಮಾಡಿದ ನಂತರ ನಮಗೆ ಕಳಿಸ್ತಾರೆ.
ಓಕೆ.
ನಾವು ಬೇರೆ ಟ್ಯೂಮರ್ಸ್ ಅಂಥದ್ದನ್ನೆಲ್ಲ ರೂಲ್ ಔಟ್ ಮಾಡಿದ ನಂತರ ನಾವು ಬೇಸಿಕ್ ಬ್ಲಡ್ ಇನ್ವೆಸ್ಟಿಗೇಷನ್ಸ್, ಅಂದರೆ ಸರ್ಜರಿಗೆ ಬೇಕಿಂತ ರಕ್ತ ಪರೀಕ್ಷೆಗಳು, like haemoglobin, total blood count, kidney function test, liver function test ಅಂತ ಬೇಸಿಕ್ ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಮಾಡಿ ಸರ್ಜರಿಗೆ ಪೇಷಂಟನ್ನು ಪ್ರಿಪೇರ್ ಮಾಡ್ತೇವೆ.
ಹೌದು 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 ಹೌದು. ಹ್ಞೂ ಹ್ಞೂ. ಓಕೆ. ಸರ್ಜರಿ ಮಾಡೋದಂದ್ರೆ ಹೇಳಿದರೆ whether they are under anaesthesia, I mean local ಅನೆಸ್ಥೀಷಿಯಾವಾ general anaesthesia?
Normally ನಾವು ಮಾಡೋದು ಜನರಲ್ ಅನೆಸ್ಥೀಸಿಯಾ, ಬಟ್ ಇದನ್ನ ಲೋಕಲ್ ಅನೆಸ್ಥೀಸಿಯಾ ಕೂಡ ಮಾಡ್ಬೋದು.
ಹಾಂ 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 ಹಾಂ.
ಲೋಕಲ್ ಅನೆಸ್ಥೀಸಿಯಾದ್ದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ರಿಸ್ಕ್ is very less.
ಹ್ಞೂ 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 ಹ್ಞೂ
ಅಂದ್ರೆ ಈಗ ಜನರಲ್ ಅನೆಸ್ಥೀಸಿಯಾ ಕೊಡುವಾಗ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಇರ್ತದೆ, ಅದರದ್ದು ಇಲ್ಲಿ ಲೋಕಲ್ ಅನೆಸ್ಥೀಸಿಯಾದಲ್ಲಿ ಅಷ್ಟು ರಿಸ್ಕ್ ಇರೋದಿಲ್ಲ.
ಹ್ಞೂ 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 ಹ್ಞೂ
ಪ್ರಾಬ್ಲಮ್ ಏನಂತ ಹೇಳಿದ್ರೆ ಮಲ್ಟಿಪಲ್ ಇಂಜೆಕ್ಷನ್ಸ್ ಕೊಡಬೇಕಾಗ್ತದೆ, ತುಂಬ ಸತಿ ಅವರಿಗೆ ಇಂಜೆಕ್ಷನ್ ಕೊಡಬೇಕು, ಮತ್ತೆ ಅದು ಅವರಿಗೆ ಪೇಷಂಟಿಗೆ ಅವೇರ್ ಇರ್ತದೆ.
ಹ್ಞೂ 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 ಹ್ಞೂ
ತುಂಬ ಜನ ಹೇಳ್ತಾರೆ ನನಗೆ ಜನರಲ್ ಅನೆಸ್ಥೀಸಿಯಾ ಬೇಕು, ನನಗೆ ಆಪರೇಷನ್ ಆಗೋದು ಅದೊಂದು ಟ್ರಾಮಾ ಇದ್ದಾಗ ನನಗೆ ಗೊತ್ತಾಗೋದು ಬೇಡ ಅಂತೇಳಿ.
ಹ್ಞೂ ಹ್ಞೂ. ಗೊತ್ತಾಗೋದು. ಹೌದು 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 ಹೌದು.
ಸೊ ಲೋಕಲ್ ಅನೆಸ್ಥೀಸಿಯಾ ಕೊಡುವಾಗ ಅವರಿಗೆ ನೋವು ಇಲ್ಲದಿದ್ದರೂ ಅವರಿಗೆ ಗೊತ್ತಾಗ್ತದೆ ಏನೋ ಮಾಡ್ತಾ ಇದ್ದಾರೆ ಡಾಕ್ಟರ್ ಹಾಗೆ.
ಹಾಂ ಹಾಂ ಹಾಂ. ಹೌದು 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 ಹೌದು.
ಮತ್ತೆ ಇನ್ನೊಂದಂತ ಹೇಳಿದ್ರೆ ಅದು ವರ್ಕ್ ಆಗಲಿಲ್ಲ, ಲೋಕಲ್ ಅನೆಸ್ಥೀಸಿಯಾ ಆಗಲಿಲ್ಲ ಅಂದ್ರೆ ಮತ್ತೆ ಅದನ್ನ ಜನರಲ್ ಅನೆಸ್ಥೀಸಿಯಾಗೆ ಕನ್ವರ್ಟ್ ಮಾಡಬೇಕಾಗ್ತದೆ.
ಹಾಂ ಹಾಂ ಹಾಂ. Okay okay.
So most of the time ನಾವೇನು ಪ್ರಿಫರ್ ಮಾಡ್ತೇವೆ ಅಂತ ಹೇಳಿದ್ರೆ ಪೇಷಂಟಿಗೆ ಮೊದಲೇ ಎಕ್ಸ್ಪ್ಲೇನ್ ಮಾಡಿ ಜನರಲ್ ಅನೆಸ್ಥೀಸಿಯಾಗೆ ನಾವು ಕನ್ಸೆಂಟ್ ತಗೊಂಡು ಅದನ್ನು ಜನರಲ್ ಅನೆಸ್ಥೀಸಿಯಾದಲ್ಲೇ ಮಾಡ್ತೇವೆ ನಾವು.
ಹಾಂ ಹಾಂ. ಹೌದು. Okay. But when it comes under children it is better ಏನಲ್ಲ?
ಇಲ್ಲ, ಚಿಲ್ಡ್ರನ್ ಅಲ್ಲಿ ನಾವು ಆಪರೇಷನ್ ಮಾಡೋದು ತುಂಬಾ ಕಮ್ಮಿ. ನಾವು ಎಲ್ಡರ್ಸ್ ಅಲ್ಲಿ ಅಥವಾ ಒಂದು ಪ್ಯೂಬರ್ಟಿ ಕ್ರಾಸ್ ಆದ ನಂತರವೇ ಮಾಡೋದು, ಚಿಲ್ಡ್ರನ್ಸ್ ಅಲ್ಲಿ ಮಾಡೋದಿಲ್ಲ ನಾವು ಆಪರೇಷನ್ ಅನ್ನು.
ಓಕೆ ಓಕೆ. ನಾನು ಮಾಡು ಅಂತದ್ದು. ಹಾಂ. ಓಕೆ ಓಕೆ. ಇದೊಂದು ಮೇಜರ್ ಸರ್ಜರಿಯಾ ಡಾಕ್ಟ್ರೇ?
ಇದನ್ನು ಮೇಜರ್ ಸರ್ಜರಿ ಅಂತ ಹೇಳೋದಿಲ್ಲ, ಬಟ್ because ನಾವು ಅದನ್ನ ಜನರಲ್ ಅನೆಸ್ಥೀಸಿಯಾದಲ್ಲಿ ಮಾಡ್ತೇವಲ್ಲ, ಸೊ ಅದಕ್ಕೆ ಬೇರೆ ಸರ್ಜರಿಗೆ ಎಷ್ಟು ರಿಸ್ಕ್ ಉಂಟು ಅಷ್ಟೇ ರಿಸ್ಕ್ ಇಲ್ಲಿ ಕೂಡ ಇರ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ
ಸ್ಪೆಷಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಏನಿಲ್ಲ, ಬಟ್ ಬೇರೆ ಸರ್ಜರಿಗೆ ಹೇಗೆ ರಿಸ್ಕ್ ಫ್ಯಾಕ್ಟರ್ಸ್, ಹೇಗೆ ತೊಂದರೆಗಳು ಬರೋ ಸಾಧ್ಯತೆ ಇದೆ, ಹಾಗೆ ಇದಕ್ಕೆ ಸಹ ಬರುವಂತ ಸಾಧ್ಯತೆಗಳಿದೆ.
ಹ್ಞೂ ಹ್ಞೂ. ಎಸ್ ಎಸ್, ಹೌದು ಹೌದು. ಇದೆ. ಅಂದರೆ ಟೋಟಲಿ ಗೈನಕೋಮಾಸ್ಟಿಯ ಸರ್ಜರಿಗೆ ಎಷ್ಟು ಟೈಮ್ ಬೇಕಾಗತ್ತೆ?
ಇದು ನಾರ್ಮಲ್ ನಾವೇನ್ ಮಾಡ್ತೇವೆ, ಗೈನಕೊಮಾಸ್ಟಿಯಾ ಪೇಷಂಟ್ ಬಂದಾಗ ಆ ಪೇಷಂಟ್ನ ಗೈನಕೊಮಾಸ್ಟಿಯಾ ಕಂಡೀಷನ್ ಅನ್ನ ಗ್ರೇಡ್ ಮಾಡ್ತೇವೆ.
ಹಾಂ ಹಾಂ.
ಬೇರೆ ಬೇರೆ ಗ್ರೇಡ್ ಇದೆ.
ಓಕೆ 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 ಓಕೆ.
ಒಬ್ರೊಬ್ಬರಿಗೆ ಸಣ್ಣ ಗೈನಕೊಮಾಸ್ಟಿಯಾ ಇರ್ತದೆ, ಒಬ್ಬರೊಬ್ಬರಿಗೆ ದೊಡ್ಡದಿರ್ತದೆ.
ಹಾಂ ಹಾಂ.
ಸೊ ಸಣ್ಣ ಗ್ರೇಡ್ ಇದ್ರೆ ಸರ್ಜರಿ ಬೇಗ ಮುಗೀತದೆ, ಅದೇ ದೊಡ್ಡ ಗ್ರೇಡ್ ಇದ್ರೆ ಅದು ತುಂಬಾ ಟೈಮ್ ಆಗ್ಬೋದು ಆಪರೇಷನ್ ಮಾಡ್ಲಿಕ್ಕೆ.
ಓಕೆ okay okay okay.
That is one factor. ಇನ್ನೊಂದು ಫ್ಯಾಕ್ಟರ್ ಅಂತ ಹೇಳುವಂಥದ್ದು ಸರ್ಜನ್ ಮೇಲೆ ಸಹ ಡಿಪೆಂಡ್ ಆಗ್ತದೆ.
ಹಾಂ ಹಾಂ
ಒಬ್ರೊಬ್ರು ಸರ್ಜನ್ ತುಂಬಾ ಫಾಸ್ಟ್ ಆಗಿ ಮಾಡ್ತಾರೆ, ಒಬ್ರೊಬ್ರು ಸರ್ಜನ್ ತುಂಬಾ ಸ್ವಲ್ಪ ಟೈಮ್ ತಗೊಂಡು ಮೆಲ್ಲ ಕಾಂಪ್ಲಿಕೇಶನ್ ಆಗದಾಗ ಮೆಲ್ಲ ಸಹ ಮಾಡ್ತಾರೆ.
ಹಾಂ ಹಾಂ ಹಾಂ. ಹಾಂ ಹಾಂ.
ಸೊ ಓವರ್ ಆಲ್ ನಾನು ಕರೆಕ್ಟ್ ಎಕ್ಸಾಕ್ಟ್ ಆಗಿ ಟೈಮ್ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಅಪ್ರಾಕ್ಸಿಮೇಟ್ಲಿ ನಾವು ಲೈಪೋಸಕ್ಷನ್ ಮತ್ತೆ ಅದರದ್ದು ಗ್ಲ್ಯಾಂಡ್ ತೆಗೆಯುವಂಥದ್ದು ಬೈಲ್ಯಾಟ್ರಲ್ ಎರಡು ಸತಿ ಮಾಡುವಾಗ approximately 2 to 3 hours ವರೆಗೆ ತಗೊಳ್ಬೋದು.
ಓಕೆ. ಹಾಂ ಹಾಂ. okay ಓಕೆ ಓಕೆ. ಈ ಆಪರೇಷನ್ ಆದ ಮೇಲೆ ಎಷ್ಟು ದಿನ ಹಾಸ್ಪಿಟ್ಲಲ್ಲಿ ನಿಲ್ಬೇಕಾಗ್ತದೆ?
ಇದಕ್ಕೆ ನಾವು ಡೇ ಕೇರ್ ಸರ್ಜರಿ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಸಪೋಸ್ ಈಗ ಪೇಷಂಟ್ ಬೆಳಿಗ್ಗೆ ಬಂದು ಅಡ್ಮಿಟ್ ಆದರೆ same day patient goes.
ಹ್ಮ್ ಹ್ಮ್ Oh okay.
But ಅದೇನಾಗ್ತದೆ, ಸಮ್ಟೈಮ್ಸ್ ಇದು ಜನರಲ್ ಅನೆಸ್ಥೀಸಿಯಾ ಮಾಡೋದ್ರಿಂದಾಗಿ ಪೇಷಂಟನ್ನು ನಾವು ಅಬ್ಸರ್ವ್ ಮಾಡಬೇಕಾಗ್ತದೆ.
ಹಾಂ ಹಾಂ ಹೌದು,
ಮತ್ತೆ ಒಬ್ರೊಬ್ಬರ ಪೇನ್ ಕೆಪಾಸಿಟಿ ಡಿಫ್ರೆಂಟ್ ಇರ್ತದೆ.
ಕರೆಕ್ಟ್ ಕರೆಕ್ಟ್.
ಒಬ್ರೊಬ್ಬರಿಗೆ ಪೇನ್ ನಾವು ಎಷ್ಟು ನೋವು ಬಂದರೂ ತಡ್ಕೊಳ್ಳುವಂಥ ಕೆಪಾಸಿಟಿ ಇರ್ತದೆ.
ಹೌದು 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 ಹೌದು.
ಸೊ ನಾವು ಜನರಲ್ ಅನೆಸ್ಥೀಸಿಯಲ್ಲಿ ಮಾಡಿ ಪೇಷಂಟನ್ನು ಸೇಮ್ ಡೇ ಕಳಿಸ್ಲಿಕ್ಕೆ ಅದು ತೊಂದರೆ ಆಗ್ಬೋದು ಅವರಿಗೆ.
ಹ್ಮ್ ಹ್ಮ್
So what we do is we keep the patient for 1 or 2 days. ಅವರನ್ನು ಅಬ್ಸರ್ವೇಷನಿಗೆ ಕೊಟ್ಟು, ಅವರಿಗೆ ಇಂಜೆಕ್ಷನ್, ಪೇನಿಗೆಲ್ಲ ಇಂಜೆಕ್ಷನ್ ಕೊಟ್ಟು, ಒಂದು ಡ್ರೆಸ್ಸಿಂಗ್ ಮಾಡಿ ಮತ್ತೆ ನಾವು ಮನೆಗೆ ಕಳಿಸ್ತೇವೆ.
ಓಕೆ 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 ಕಳಿಸ್ತೇವೆ. Okay, so it might take 2 to 3 days depending upon the conditions.
Yes, depending on the condition.
Yes. ಈ ಪರ್ಟಿಕ್ಯುಲರ್ ಅಸಹಜ ಬೆಳವಣಿಗೆಗೆ ಯಾವ ಥರದ ಸರ್ಜರಿ ಇರುತ್ತೆ?
ಈಗ ಸರ್ಜರಿ ಅಂತ ಬಂದಾಗ ಇದಕ್ಕೆ ನಾವು ಇದರಲ್ಲಿ ಎರಡು ಕಾಂಪೊನೆಂಟ್ಸ್ ಇರ್ತದೆ. ಒಂದು ಲೈಪೋಸಕ್ಷನ್ ಅಂತ ಹೇಳುವಂಥದ್ದು, ಇನ್ನೊಂದು ಗ್ಲ್ಯಾಂಡ್ ಎಕ್ಸಿಷನ್ ಅಂತ ಹೇಳುವಂಥದ್ದು.
ಹಾಂ ಹಾಂ
ಸೊ ಈ ಲೈಪೋಸಕ್ಷನ್ ಅಲ್ಲಿ ಎಂತ ಮಾಡ್ತೇವೆ ಹೇಳಿದ್ರೆ, ನಾವು either the lateral side of the chest ಅಥವಾ ಆಕ್ಸಿಲಾದಲ್ಲಿ, ಕಂಕುಳದಲ್ಲಿ ಒಂದು ಸ್ಟ್ಯಾಬ್ ಇನ್ಸಿಷನ್ ಮಾಡ್ತೇವೆ.
ಹ್ಮ್ ಹ್ಮ್
ಆ ಇನ್ಸಿಷನ್ ಮಾಡಿದ ನಂತರ ಒಂದು ಕ್ಯಾನುಲಾ ಅಂತ ಹೇಳಿ ಒಂದು ಕೋಲ್ ತರದ್ ಇರ್ತದೆ, ಅದನ್ನ ಒಳಗೆ ಪಾಸ್ ಮಾಡ್ತೇವೆ.
ಹ್ಮ್ ಓ
ಪಾಸ್ ಮಾಡಿ ಆ ಕ್ಯಾನುಲನ್ನ ಒಂದು ಸಕ್ಷನ್ ಮೆಷಿನ್ಗೆ ಕನೆಕ್ಟ್ ಮಾಡ್ತೇವೆ.
ಓಕೆ.
ಇದರಿಂದ ನಾವು fat around the breast tissue ಇದನ್ನೆಲ್ಲ ಸಕ್ಔಟ್ ಮಾಡ್ತೇವೆ.
ಸಾಕು ಮಾಡಿ.
ಇದಕ್ಕೆ ನಾವು ಲೈಪೋಸಕ್ಷನ್ ಅಂತ ಹೇಳ್ತೇವೆ. That is the first procedure.
ಹ್ಮ್ ಹ್ಮ್
ಇದಾದ ನಂತರ ಗ್ಲ್ಯಾಂಡ್ ಎಕ್ಸಿಷನ್. ಗ್ಲ್ಯಾಂಡ್ ಎಕ್ಸಿಷನ್ ಅಂತ ಹೇಳಿದ್ರೆ ಬೇಸಿಕ್ಲಿ ಏರಿಯೋಲಾ ಮತ್ತೆ ನಾರ್ಮಲ್ ಸ್ಕಿನ್ ಜಂಕ್ಷನ್ ಇದೆ ಅಲ್ಲ, ಅಲ್ಲಿ ನಾವು half moon circle, half circle incision ಅಂತ ಹಾಕ್ತೇವೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಒಂದು ಕೊಯ್ದು ಒಳಗೆ ಹೋಗ್ತೇವೆ.
ಹ್ಮ್ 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 ಹ್ಮ್
ಒಳಗೆ ಹೋಗಿ ಈ ಗ್ಲ್ಯಾಂಡ್ ಅಂತ ಇದೆಯಲ್ಲ ಅದನ್ನ ತೆಗಿತೇವೆ.
ಓಹೋ ಓಕೆ.
ತೆಗೆದು ಬ್ಲೀಡಿಂಗ್ ಎಲ್ಲ ಕಂಟ್ರೋಲ್ ಮಾಡಿ ಅದನ್ನ ಒಳ್ಳೆ ಚಂದದಲ್ಲಿ ಹೊಲಿಗೆ ಹಾಕ್ತೇವೆ.
ಹ್ಮ್ ಓಕೆ ಓಕೆ
ಇದು ಸೆಕೆಂಡ್ ಕಾಂಪೊನೆಂಟ್. ಈ ಎರಡು ಕಾಂಪೊನೆಂಟ್ ಅನ್ನ ಕಂಬೈನ್ ಮಾಡಿದ್ರೆ ಅದರ ರಿಸಲ್ಟ್ಸ್ ಬೆಟರ್ ಇರ್ತದೆ. ಇದು overall surgery for gynaecomastia.
Okay. ನೀವು ಇದಿಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡುವಾಗಲೇ ತಿಳಿತದೆ ನೀವು ಎಷ್ಟು ಚೆನ್ನಾಗಿ ಮಾಡ್ಬೋದಾ ಸರ್ಜರಿ ಅಂತ.
<laughs> Thank you. <laughs>
ಇದರಿಂದ ಈ ಸರ್ಜರಿ ಮಾಡೋದ್ರಿಂದ ಫ್ಯೂಚರಲ್ಲಿ ಏನಾದರೂ ಕಾಂಪ್ಲಿಕೇಶನ್ಸ್ ಬರುತ್ತಾ?
ಎಲ್ಲ ಸರ್ಜರಿಲೂ ಕೂಡ ಕಾಂಪ್ಲಿಕೇಶನ್ಸ್ ಇದ್ದೇ ಇದೆ.
ಹ್ಮ್ ಹ್ಮ್
ಸೊ ಅದೇ ಕೂಡ ಇಲ್ಲಿ ಈ ಸರ್ಜರಿಲಿ ಸಹ ಕಾಂಪ್ಲಿಕೇಶನ್ಸ್ ಇರ್ತದೆ, but those are not major complication.
ಹೌದು.
So complications like ಒಂದು ಇನ್ಫೆಕ್ಷನ್ ಆಗ್ಬೋದು. ಯಾವುದೇ ಸರ್ಜರಿ ಆದರೆ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಇದ್ದೇ ಇರ್ತದೆ.
ಹಾಂ, ಓಕೆ ಓಕೆ ಓಕೆ.
ಮತ್ತೆ ನಾವು ಅದನ್ನು ಕೊಯ್ದು ಒಳಗೆ ಹೋಗುವ ಸ್ವಲ್ಪ ರಕ್ತಸ್ರಾವ ಆಗುವಂಥದ್ದು, ಬ್ಲೀಡಿಂಗ್ ಆಗುವಂಥದ್ದು, ಇದು ತುಂಬ ಕಾಮನ್.
ಹಾಂ ಹಾಂ ಓಕೆ ಓಕೆ ಓಕೆ.
ಮತ್ತೆ ನಾವು ಇಲ್ಲಿ ಫ್ಯಾಟ್ ಅನ್ನೆಲ್ಲ ತೆಗಿತೇವಲ್ಲ, ಸೊ ಆ ಫ್ಯಾಟ್ ಬ್ರೇಕ್ ಡೌನ್ ಆಗಿ ಅಲ್ಲಿ ನೀರ್ ತರ, ಇದಕ್ಕೆ ಸಿರೋಮಾ ಅಂತ ಹೇಳ್ತೇವೆ, ನೀರ್ ತರ ಕಲೆಕ್ಟ್ ಆಗುವಂಥದ್ದು.
ಹೌದು. ಹಾಂ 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 ಹಾಂ
ಮತ್ತೆ ಸ್ವಲ್ಪ ಜನರಲ್ಲಿ ಏಸಿಮೆಟ್ರಿ, ಆಪರೇಷನ್ ಆದ ನಂತರ ಈಗ ನಮ್ಮ ಎಲ್ಲಾ ಕೈಗಳು ಅಥವಾ ಎಲ್ಲ ಕಾಲುಗಳು ಒಂದೇ ತರ ಇರುವುದಿಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರ್ತದೆ.
ಹೌದು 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 ಹೌದು
ಹಾಗೆ ಇದು ಕೂಡ ಸರ್ಜರಿ ಆದ ನಂತರ ಸಹ ಎರಡು ಸೈಡ್ ಒಂದೇ ಸಮನೆ ಇರುವುದಿಲ್ಲ, ಒಮ್ಮೊಮ್ಮೆ ಸ್ಲೈಟ್ ಡಿಫ್ರೆನ್ಸ್ ಬಂದೇ ಬರ್ತದೆ.
ಹೌದು ಹೌದು. ಡಿಫರೆನ್ಸ್ ಇರುತ್ತೆ, ಹೌದು.
ಮತ್ತೆ very few of the patients they will have nipple sensation alter ಆಗಿರ್ತದೆ. ಬಟ್ ಇದೆಲ್ಲ over the period of time ಸರಿ ಆಗ್ತದೆ, ಸರಿಯಾಗಿ ಡೆಫಿನೆಟ್ಲಿ ಸರಿ ಆಗ್ತದೆ.
ಹಾಂ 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 ಸರಿ ಆಗ್ತದೆ. ಹೌದು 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 ಹೌದು.
ಮತ್ತೆ ಇದೆಲ್ಲ ಮೈನರ್ ಕಾಂಪ್ಲಿಕೇಶನ್ಸ್, ಮೇಜರ್ ಕಾಂಪ್ಲಿಕೇಶನ್ಸ್ ಏನೂ ಬರೋದಿಲ್ಲ ಇಲ್ಲ.
ಓಕೆ, ಏನೂ ಇಲ್ಲ. ಓಕೆ. ಸೊ ನೀವು ಕಾಂಪ್ಲಿಕೇಶನ್ಸ್ ಬಗ್ಗೆ ತಿಳಿಸಿದ್ರಿ, ಅಂದರೆ ಅದು ಆಗ್ಲೇಬೇಕಂತಿಲ್ಲ, ಬಟ್ ಬೈ ಚಾನ್ಸಸ್ ಆಗ್ಬೋದು ಹೇಳಿ. ಏನಾದರೂ ಸ್ಪೆಷಲ್ ಪ್ರೋಟೋಕಾಲ್ಸ್ ಅವರು ಅದಕ್ಕೆ ಫಾಲೋ ಮಾಡಬೇಕಾ ಆಪರೇಷನ್ ಆದ ನಂತರ?
ಹೌದು, ಅಂದ್ರೆ ಈಗ ಆಪರೇಷನ್ ಆದ ನಂತರ ನಾವು ಜನರಲ್ ಅನಸ್ತೀಸಿಯಲ್ಲಿ ಮಾಡ್ತೇವೆ, ಡ್ರೆಸ್ಸಿಂಗ್ ಎಲ್ಲ ಮಾಡ್ತೇವೆ.
ಹ್ಮ್
ಅದಾದ ನಂತರ ಪೇಷಂಟಿಗೆ ಒಂದು ಜಾಕೆಟ್ ಥರ, ಇದಕ್ಕೆ ನಾವು ಕಂಪ್ರೆಷನ್ ಗಾರ್ಮೆಂಟ್ಸ್ ಅಂತ ಹೇಳ್ತೇವೆ.
ಹಾಂ ಹಾಂ
ಸೊ ಈ ಜಾಕೆಟ್ ಅನ್ನ ಇಮಿಡಿಯೇಟ್ಲಿ ಆಪರೇಷನ್ ಆದ ಕೂಡಲೇ ಹಾಕಿಸ್ತೇವೆ.
ಓಕೆ ಓ ಓಕೆ ಓಕೆ
ಸೊ ಐಡಿಯಲಿ ಇದು ಆಪರೇಷನ್ ಮುಂಚೆ ನಾವು ಪೇಷಂಟ್ನ ಚೆಸ್ಟಿನ ಸೈಜ್ ತಕೊಂಡು ಅದನ್ನ ಕಸ್ಟಮೈಸ್ ಮಾಡ್ತೇವೆ.
ಮಾಡಿರ್ತಾರೆ.
ಬಟ್ ರೆಡಿಮೇಡ್ ಕೂಡ ಅವೈಲೇಬಲ್ ಇದೆ, ಅದೇನೋ ಮಾಡಲೇಬೇಕು ಅಂತ ಇದಿಲ್ಲ, ಮಾಡಿದ್ರೆ ಒಳ್ಳೇದು ಅಂತ ಆ ಥರ.
ಓಕೆ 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 ಹಾಂ ಹಾಂ
ಸೊ ಇದು ಯಾಕೆ ಹಾಕ್ತೇವೆ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದೆ ವೇರಿಯಸ್ ಕಾಂಪ್ಲಿಕೇಶನ್ಸ್ ಆಗ್ತದೆ ಅಂತ, ಸೀರೋಮಾ ಕಲೆಕ್ಷನ್ ಅಂತ ಹೇಳಿ.
ಹಾಂ ಹೌದು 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 ಹೌದು.
ಸೊ ಈ ಲಿಕ್ವಿಡ್ ಕಲೆಕ್ಟ್ ಆಗ್ತದಲ್ಲ, ಅದನ್ನ ಪ್ರಿವೆಂಟ್ ಮಾಡ್ಲಿಕ್ಕೋಸ್ಕರ ಈ ತರ ಜಾಕೆಟ್ ತರ ಹಾಕ್ತೇವೆ.
ಹ್ಞೂ ಹ್ಞೂ ಓಕೆ ಹಾಂ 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 ಹಾಂ
ಅದು ಟೈಟ್ ಆಗಿದ್ದು ಇಲ್ಲಿ ಲಿಕ್ವಿಡ್ ಕಲೆಕ್ಟ್ ಆಗ್ಲಿಕ್ಕೆ ಬಿಡುವುದಿಲ್ಲ. ಈ ಸೀರೋಮಾ ಕಾಂಪ್ಲಿಕೇಶನ್ ಅನ್ನ ಅವಾಯ್ಡ್, ಸೀರೋಮಾ ಹೆಮಟೋಮಾ ಅದೆಲ್ಲ ಆಗೋದನ್ನ ಅವಾಯ್ಡ್ ಮಾಡ್ತದೆ ಮೇನ್ಲಿ.
ಓಕೆ ಓಕೆ
ಸೆಕೆಂಡ್ ಅಂತ ಹೇಳಿದ್ರೆ, ಈ ಗ್ಲ್ಯಾಂಡ್ ತೆಗೆದ ನಂತರ ಸ್ಕಿನ್ ಸ್ವಲ್ಪ ಲ್ಯಾಕ್ಸ್ ಇರ್ತದೆ ಅವರಿಗೆ.
ಹ್ಞೂ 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 ಹ್ಞೂ
ಅಷ್ಟು ಸಮಯದಿಂದ ಗ್ಲ್ಯಾಂಡ್ ಇದ್ದಾಗ ಅದು ಸ್ಕಿನ್ ಸ್ಟ್ರೆಚ್ ಆಗಿರ್ತದಲ್ಲ, ಆ ಸ್ಕಿನ್ ಲ್ಯಾಕ್ಸ್ ಆದಾಗ ಅದೇನಾಗ್ತದೆ, ಲೂಸ್ ಇರ್ತದೆ.
ಹ್ಞೂ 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 ಹ್ಞೂ
ಈ ಟೈಟ್ ಇದು ಹಾಕೋದ್ರಿಂದಾಗಿ ಆ ಸ್ಕಿನ್ ವಾಪಸ್ ಹೋಗ್ತದೆ, ಮತ್ತೆ ಚೆಸ್ಟಿಗೆ ಒಳ್ಳೆ ಅಂಟುತ್ತದೆ.
ಹ್ಞೂ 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 ಹ್ಞೂ
ಇದರ ಹೆಲ್ಪ್, ಈ ಕಂಪ್ರೆಷನ್ ಗಾರ್ಮೆಂಟ್ ಇದಕ್ಕೆ ಹೆಲ್ಪ್ ಮಾಡ್ತದೆ ತುಂಬಾ.
ಹ್ಞೂ ಹ್ಞೂ ಹ್ಞೂ
So we ask the patient to wear the compression garment for at least 2 months, minimum 2 months ವರೆಗೆ ಅವರು, ಹೌದು, 2 ಮಂತ್ಸ್ ವರೆಗೆ ಅದನ್ನ ಹಾಕ್ಲೇಬೇಕಾಗ್ತದೆ ಒಂದು.
Okay. So after discharge also they need to continue. Okay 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 okay.
ಮತ್ತೆ ಅದರ್ವೈಸ್ ಅವರ ನಾರ್ಮಲ್ ಆಕ್ಟಿವಿಟೀಸ್ ನೆಕ್ಸ್ಟ್ ದಿವಸದಿಂದ ಅವರು ವಾಕಿಂಗ್ ಮತ್ತೆ ಅವರದ್ದು ಡಯಟ್, ನಾರ್ಮಲ್ ಡಯಟ್ ಅದೆಲ್ಲ ನೆಕ್ಸ್ಟ್ ದಿವಸದಿಂದನೇ ಮಾಡ್ಬೋದು.
ಹಾಂ, With the jacket.
With jacket, yes, with jacket. And only difference is, ಈಗ if the person is a manual labourer, heavy work labourer ಅಥವಾ ಜಿಮ್ ಮಾಡುವವರಿದ್ರೆ ಅವರಿಗೆ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಲಿಕ್ಕೆ ಹೇಳ್ತೇವೆ.
ಹಾಂ, okay okay. ಹೌದು. ಹಾಂ,
ಅವರಿಗೆ ಇದನ್ನೆಲ್ಲ ಅಟ್ಲೀಸ್ಟ್ 6 weeks, 1.5 months ವರೆಗೆ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೇವೆ.
ಓಕೆ.
ಯಾಕೆ ಅಂತ ಹೇಳಿದ್ರೆ, ಒಂದು ಈ ತರ ಅವರು immediately if they start running ಅಥವಾ ಹೆವಿ ಇದನ್ನೆಲ್ಲ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಬ್ಲೀಡಿಂಗ್ ಆಗುವ ಸಾಧ್ಯತೆ ಇರ್ತದೆ ಒಂದು.
ಯಾ, ಹೌದು ಹೌದು, ಖಂಡಿತ ಖಂಡಿತ, ಹೌದು
ಇನ್ನೊಂದು ಪುನಃ ಅವರೆಲ್ಲ ಸ್ಕಾರ್ ಎಲ್ಲ ಇರ್ತದಲ್ಲ, ಅದು ಸ್ಕಿನ್ ಸ್ಟ್ರೆಚ್ ಆಗಿ ಆ ಸ್ಕಾರ್ ಬಿಡುವ ಚಾನ್ಸಸ್ ಇರ್ತದೆ.
ಹೌದು ಹೌದು. ಹಾಂ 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 ಹಾಂ
ಅಥವಾ ಸ್ಕಾರ್ ಮುಂದೆ ಬ್ಯಾಡ್ ಆಗಿ ಅದು ಹೆವಿ ಇದಾಗಿ scar will turn hypertrophic scar ಅಂತ ಹೇಳ್ತೇವೆ, ತಿಕ್ಕಾಗಿ ದಪ್ಪ ಆಗುವಂಥದ್ದು, ಅದೆಲ್ಲ ಆಗುವ ಚಾನ್ಸಸ್ ಇರ್ತದೆ.
ಓಕೆ ಓಕೆ. ಹಾಂ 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 ಹಾಂ
So we advise the patient that at least 6 weeks ವರೆಗೆ ಈ ಥರ ಹೆವಿ ಕೆಲಸ ಮಾಡೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೇವೆ.
ಹಾಂ. ಸೊ ಇದು ಆಪರೇಷನ್ ಆದಮೇಲೆ ಸ್ಕಾರ್ಸ್ ಇರ್ತದೆ ಬಾಡಿ ಮೇಲೆ?
ಸ್ಕಾರ್ಸ್ ಡೆಫಿನೆಟ್ಲಿ ಇರ್ತದೆ, ಬಟ್ ಸ್ಕಾರ್ಸ್ ಏನಾಗ್ತದೆ, ಅದು ತುಂಬಾ ಸಣ್ಣದು.
ಓಕೆ ಓಕೆ.
ಈಗ ನಾನು ಫಸ್ಟ್ ಲೈಪೋಸಕ್ಷನ್ ಹೇಳುವಂಥದ್ದು ಒಂದ ಲ್ಯಾಟ್ರಲ್ ಸೈಡಲ್ಲಿ ಅಥವಾ ಆಕ್ಸಿಲದಲ್ಲಿ ಮಾಡ್ತೇವೆ.
ಹಾಂ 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 ಹಾಂ.
ಅದು ತುಂಬಾ ಸಣ್ಣದಿರ್ತದೆ, ಮೈನ್ಯೂಟ್ ಇರ್ತದೆ.
ಮೈನ್ಯೂಟ್. ಹಾಂ ಹಾಂ
ಮತ್ತೆ ಈ ಏರಿಯೋಲಾ ಮತ್ತೆ ಸ್ಕಿನ್ ಜಂಕ್ಷನ್ ಅಲ್ಲಿ ಮಾಡಿದ್ದು ಕೂಡ ಅದು ಸಹ ಕ್ಲೋಷರ್ ಸಣ್ಣ ಮೆಟೀರಿಯಲ್ ಅಲ್ಲೇ, ಸೂಚರ್ ಮೆಟೀರಿಯಲ್ ಅಲ್ಲೇ ಮಾಡುವಂಥದ್ದು.
ಹಾಂ ಹಾಂ. Okay okay
even scar ಬಂದರೂ ಕೂಡ ತುಂಬಾ ಸಣ್ಣ ಲೈನ್ ತರ ಇರ್ತದೆ.
okay
Even if it becomes big also, ನಾವೇನ್ ಮಾಡ್ತೇವೆ, ಬೇರೆ ಬೇರೆ ಆಯಿಂಟ್ಮೆಂಟ್ ಯೂಸ್ ಮಾಡ್ತೇವೆ, ಮತ್ತೆ ಈವನ್ ಲೇಸರ್ಸ್ ಕೂಡ ಯೂಸ್ ಮಾಡಿದಾಗ ಈ ಸ್ಕಾರ್ ಎಲ್ಲ ಅಷ್ಟು ದೊಡ್ಡದಾಗೋದು ಇರುವುದಿಲ್ಲ, ಕಾಣೋದಿಲ್ಲ, ಗೊತ್ತಾಗೋದಿಲ್ಲ ಅದು.
okay. ಹಾಂ ಹಾಂ. ಓಕೆ ಓಕೆ. ಕಾಣೋದಿಲ್ಲ. Okay, that's that.
ಈ ಗೈನಕೋಮಾಸ್ಟಿಯಾ ಅಥವಾ, ಸಾರಿ, ಇದು ಗೈನಕೋಮಾಸ್ಟಿಯಾ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ಗೆ ಏನಾದರೂ ಸಂಬಂಧ ಇದೆಯಾ ಡಾಕ್ಟರ್?
ಇಲ್ಲ, ಆ ಸಂಬಂಧ ಡೈರೆಕ್ಟ್ ಸಂಬಂಧ ಇಲ್ಲ. ಓವರ್ ಆಲ್ ಗಂಡಸರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬರೋದು ಪರ್ಸೆಂಟೇಜ್ is only 1%, ತುಂಬಾ ಕಮ್ಮಿ. ಅದು ಗೈನಕೋಮ್ಯಾಸ್ಟಿಯಾದಿಂದ ಅಲ್ಲ. ಸೊ ಬೇರೆ ಕ್ಯಾನ್ಸರ್ಗಳಿದ್ರೆ ಅದರಿಂದ ಗೈನಕೋಮ್ಯಾಸ್ಟಿಯಾ ಬರ್ಬೋದು, ಬಟ್ ಗೈನಕೋಮ್ಯಾಸ್ಟಿಯಾ ಬಂದವ್ರದ್ದು ಬ್ರೆಸ್ಟ್ ಕ್ಯಾನ್ಸರ್ ಟರ್ನ್ ಆಗೋದಿಲ್ಲ definitely.
Okay, that's nice to hear. ಒಂದು ರಿಲೀಫ್ ಅಲ್ವಾ?
ಹೌದು, definitely.
Doctor Karthik Aithal, plastic surgeon, ಇವರು ನಮಗೆ ಸೂಕ್ತವಾದ ಮಾಹಿತಿಯನ್ನು ಇಂದು ಒದಗಿಸಿಕೊಟ್ಟಿದ್ದಾರೆ. ಪೇಷಂಟ್ಸ್ಗಳು ಇವರನ್ನು ಫಾದರ್ ಮುಲ್ಲರ್ಸ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ಭೇಟಿಯಾಗಿ ಸೂಕ್ತ ಪರಿಹಾರಗಳನ್ನು ಕಂಡುಕೊಳ್ಳಬಹುದು ಎಂಬ ಭರವಸೆ ನಮಗಿದೆ. ಧನ್ಯವಾದ ಡಾಕ್ಟರ್. ಇಂತಹದೇ ಸುದ್ದಿ, ಮಾಹಿತಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ V4 news.